ನಮಸ್ಕಾರ ಸ್ನೇಹಿತರೆ, HD ಪ್ರಾಪರ್ಟೀಸಿಂದ ಅನಿಲ್ ಕುಮಾರ್ ಮಾತಾಡ್ತಾ ಇದ್ದೀನಿ. ನೋಡಿ, ಇದು ಕಾಲುವೆ ಪಕ್ಕದ ದಾರಿ, ವಿಲೇಜಿಂದ ಕನೆಕ್ಟ್ ಆಗುತ್ತೆ ಇದು. ನೋಡಿ, ಇದೇ ವಿಲೇಜು, ವಿಲೇಜ್ ಪಕ್ಕದ್ದು. ಇಲ್ಲಿಂದ ನಿಮಗೆ ಬೆಂಗಳೂರು 65 ಕಿಲೋಮೀಟ್ರ್ ಆಗುತ್ತೆ, ಮದ್ದೂರು 7 ಕಿಲೋಮೀಟ್ರ್ ಆಗುತ್ತೆ. ಸ್ಟೇಟ್ ಹೈವೇಗೆ ನಿಮಗೆ 400 ಮೀಟ್ರ್ ಆಗುತ್ತೆ ಅಷ್ಟೇ. ನೋಡಿ, ಇದೇ ಜಾಗ, 11 ಕುಂಟೆ. ತುಂಬ ಚೆನ್ನಾಗಿದೆ. ಒಂದು ಚಿಕ್ಕದಾಗಿ ಫಾರ್ಮ್ ಹೌಸ್ ಏನಾದ್ರು ಮಾಡ್ಕೋತೀನಿ ಅಂತಂದರೆ ಸೂಕ್ತವಾಗಿರುವಂಥ ಜಾಗ ಇದು. ನೋಡ್ರಿ, ಈ ಮೂಲೆವರೆಗೂ ಬರುತ್ತೆ, ಇಲ್ಲಿವರೆಗೂ. ಈ 11 ಕುಂಟೆ ತಗೊಂಡ್ರೆ ನಿಮ್ಮ ಹಿಂದ್ಗಡೆ ಎಲ್ಲ ಪೂರ್ತಿ ಫೆನ್ಸಿಂಗ್ ಹಾಕ್ಕೊಂಡ್ರೆ ಹಿಂದ್ಗಡೆ ಇರೋ ಜಾಗಗಳೆಲ್ಲ ಸಿಗ್ತವೆ. ನೋಡ್ರಿ, ಅದೇ ಸ್ಟೇಟ್ ಹೈವೇ. ಆದರೆ ಈ ಸ್ಟ್ರೈಟ್ ದಾರಿ ಇಲ್ಲ ಇದಕ್ಕೆ, ಊರು ಒಳಗಡೆಯಿಂದ ಬರಬೇಕು. ಇಲ್ಲೆಲ್ಲ ಮನೆಗಳೆಲ್ಲ ಇದ್ದಾವೆ, ತುಂಬ ಸೇಫ್ಟಿ ಇದೆ, ಏನು ಸಮಸ್ಯೆ ಇಲ್ಲ. ಅಕ್ಕಪಕ್ಕದಲ್ಲೆಲ್ಲ ತೋಟಗಳಿದ್ದಾವೆ. ದಾರಿದು ಏನು ಸಮಸ್ಯೆ ಇಲ್ಲ. ಆದಷ್ಟು ವಿಡಿಯೋಗಳನ್ನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿರಿ. ನಿಮ್ಮ ಫ್ರೆಂಡ್ಸು, ರಿಲೇಟಿವ್ ಯಾರು ಜಮೀನು ಮಾರುವಂಥವ್ರು ಯಾರು ಇದ್ದರೆ ಅವ್ರಿಗೆ ವಿಡಿಯೋಗಳನ್ನ ಶೇರ್ ಮಾಡಿರಿ. ಅವ್ರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನುಗಳನ್ನ ಸೇಲ್ ಮಾಡಿಸ್ಕೊಡ್ತೀವಿ. ಈ ಜಮೀನು ಏನಾರು ಇಂಟ್ರೆಸ್ಟ್ ಇತ್ತು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಾರಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ.